ಮಾನಗೆಟ್ಟ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಪ್ರಮುಖ ವ್ಯಾಘ್ರ ಡಿ ಕೆ ಶಿವಕುಮಾರ್ಗೆ, ಬಂಡ ಕಳ್ಳ ಡಿ ಕೆ ಶಿವಕುಮಾರ್ಗೆ, pen drive master mind D K ಶಿವಕುಮಾರ್ಗೆ, Pen drive master mind D K ಶಿವಕುಮಾರ್ಗೆ, ಹೆಣ್ಣು ಮಕ್ಕಳನ್ನು ರಸ್ತೆಗೆ ತಂದಿಳಿಸಿದ ಡಿ ಕೆ ಶಿವಕುಮಾರ್ಗೆ, ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಕಳೆಯುತ್ತಿರುವ ಡಿ ಕೆ ಶಿವಕುಮಾರ್ಗೆ, pen drive master four twenty D K ಶಿವಕುಮಾರ್ಗೆ, ಅನಾಲ್ಕೋರ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಹೋರಾಟಕ್ಕೆ, ಅವಿವೇಕಿ ಡಿ ಕೆ ಶಿವಕುಮಾರ್ಗೆ, ಹೆಣ್ಣು ಮಕ್ಕಳ ಮಾನ ಹರಾಜು.
ಕಾಂಗ್ರೆಸ್ ಲೋಕಸಭೆ ಅಭ್ಯರ್ಥಿ ಅವನ ಜೊತೆಲಿದ್ದಂತ ಐದಾರು ಜನ ಯಾರು ಪೆನ್ ಡ್ರೈವ್ ಅನ್ನ ಹಂಚಿದ್ರು ಅವ್ರ ಮೇಲೆ ಕಂಪ್ಲೇಂಟ್ ಆಗಿದೆ. ಈ ಪೆನ್ ಡ್ರೈವ್ ಎಲ್ಲಿ ತೀರ್ಮ ಕಾರ್ಖಾನೆ ಎಲ್ಲಿತ್ತು, ಎಲ್ಲಿ ಇದು ರಚನೆ ಆಯ್ತು, ಎಲ್ಲಿತ್ತು ಉತ್ಪಾದನೆ ಆಯ್ತು, ಎಲ್ಲಿಂದ ಎಲ್ಲಿದು ಸಾಗಾಣಿಕೆ ಆಯ್ತು, ಯಾರು ಇದರಿಂದ ಇದ್ದಾರೆ ಅಂತ ಹೇಳಿ ಇವತ್ತು ಅವರು ಸ್ವತಃ ಅವರೇ ವಾಯ್ಸ್ ರೆಕಾರ್ಡ್ ನಲ್ಲಿ ಸಿಗಾಕೊಂಡಿರುವಂತದ್ದು ಇವತ್ತು ಇಡೀ ರಾಜ್ಯದಲ್ಲಿ ಜಗಜ್ಜಾಹಿರಾಗಿದೆ. ಬಂಧುಗಳೇ, ಇವತ್ತು ಇಂಥ ಗೋಮುಖ ವ್ಯಾಘ್ರ ನಮ್ಮ ಜಿಲ್ಲೆಯನ್ನ ಪ್ರತಿನಿಧಿಸ್ತೀನಿ ಅಂತ ಹೇಳಿ, ನಮ್ ಜಿಲ್ಲೆ ನ್ಯಾಯ ಕೊಡ್ತೀನಿ, ಈ ಜಿಲ್ಲೆನ ಉದ್ಧಾರ ಮಾಡ್ತೀನಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಂತ್ರಿಯಾಗಿ ಉಪಮುಖ್ಯಮಂತ್ರಿಯಾಗಿ ಕುತ್ಕೊಂಡಂತ ವ್ಯಕ್ತಿ ಇವತ್ತು ನಮಗ್ ಬೇಗ ಈ ರಾಜ್ಯದಲ್ಲಿ ಇವ್ರು ರಾಜಕಾರಣ ಮಾಡ್ಬೇಕಾ? ಯಾವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಗೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ನಾವು ಅಭ್ಯರ್ಥಿ ತಂದು ಅವತ್ತಿಂದಲೂ ಕೂಡ ಇವರು ವಿಚಲಿತರಾಗಿ ಇವರು ತಲೆ ಕೆಟ್ಟವ್ರ ರೀತಿಯಲ್ಲಿ ಇವತ್ತು ಈ ನೀಚ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾರಿಗೋಸ್ಕರ? ಯಾವ ಈ ರಾಜ್ಯದ ಹೆಣ್ಣು ಮಕ್ಕಳ ಗೌರವ ಏನಾದ್ರು ಕಾಪಾಡಬೇಕು ಅಂತ ನಿಮಗಿದ್ರೆ ಈ ಕೆಲಸ ನೀವು ಮಾಡ್ತಿದ್ರಾ? ಈ ಕೆಲಸ ನೀವು ಮಾಡ್ತಿದ್ರಾ? ಎಸ್ ಐ ಟಿಯ ದಕ್ಷ ಅಧಿಕಾರಿಗಳನ್ನ ಉಪಯೋಗಿಸ್ತಿದ್ದೀರಿ. ಒಬ್ಬ ಶಿಖಂಡಿ ಶಿವರಾಮೇಗೌಡನಂತ ಅಯೋಗ್ಯರನ್ನ ಉಪಯೋಗಿಸ್ಕೊಂಡು ಈ ತರದ ನಾಟಕವನ್ನ ಆಡ್ತಾ ಇದ್ದೀರಿ. ಇಂಥ ಈ ನಾಟಕ ಇವತ್ತು ಇಡೀ ರಾಜ್ಯದ ಜನ ನೋಡಿದ್ದಾರೆ. ಇವತ್ತು ಈ ರಾಜ್ಯದ ಜನಕ್ಕೆ ಅರ್ಥ ಆಗಿದೆ, ಇದಕ್ಕೆಲ್ಲ ಮಾಲೀಕ ನೀವೇ ಅಂತ. ಹಿಂದೆ ಬೆಳಗಾಂನ ಶಾಸಕರಿಗೆ ಮಂತ್ರಿಗಿರಿ ತಪ್ಪಿಸಿದ್ದಾನೆ ಅಂತ ಹೇಳ್ತೀರಿ, ಇವತ್ತು ಇದರಲ್ಲಿ ಹೇಳ್ತೀರಿ ನಮ್ಮ ಈಶ್ವರಪ್ಪ ಅವ್ರನ್ನ ನಾನ್ ಲೆಕ್ಕ ಚಿತ್ ಮಾಡಿದ್ದೀನಿ ಅಂತ ಹೇಳ್ತೀರಿ. ಇವತ್ತು ನೀವು ಯಾರ ಲೆಕ್ಕ ಚಿತ್ ಮಾಡಕ್ ಹೋಗಿದ್ದೀರಿ? ನಿಮ್ ಲೆಕ್ಕನೇ ನೀವೇ ಚಿತ್ ಮಾಡ್ಕೊಂಡಿದ್ದೀರಿ. ನಿಮ್ಮ ಕೊಡ್ಲೆ ನಿಮ್ಮ ಬುಡಕ್ಕೆ ಬಂದಿದೆ ಡಿ ಕೆ ಶಿವಕುಮಾರ್ ಅವರೇ. ಇದಕ್ಕೆ ನಿಮ್ಮ ಧಿಕ್ಕಾರವನ್ನ ಕೇಳಲಿಕ್ಕೆ ಇಲ್ಲಿ ಬಂದಿದ್ದೇವೆ. ನೀವು ಈ ಕೂಡಲೇ ರಾಜೀನಾಮೆ ಕೊಡ್ಬೇಕು. ಮಾನ್ಯ ಘನತಾಯುತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವಿನಂತಿ ಮಾಡ್ತೀವಿ, ಇವರ ರಾಜೀನಾಮೆಯನ್ನ ತೆಗೆದುಕೊಳ್ಳಿ. ಒಳ್ಳೆ ಉತ್ತಮವಾದಂತ ರಾಜಕಾರಣಿಗಳು ನಿಮ್ ಜೊತೆ ಇದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಅವ್ರು ಕೊಡಿ ಅಧಿಕಾರ. ಸ್ಪಷ್ಟವಾದಂತ ಒಂದು ನಿಮ್ಗೆ ಬಹುಮತ ಇದೆ, ಆಡಳಿತವನ್ನ ಕೊಡಿ. ಇವತ್ತು ಜನರು ಇವತ್ತು ನೀರಿಲ್ಲ ಅಂತ ಹೇಳಿ ಪರದಾಡ್ತಾ ಇದ್ದಾರೆ. ಎಂತೆಂತ ಬರದ ವಾತಾವರಣ ಇವತ್ತು ಎದುರಿಸ್ತಾ ಇದ್ದಾರೆ ನಮ್ಮ ರೈತರು. ದಯಮಾಡಿ ಇವತ್ತು ಇಂಥ ನೀಚ ಕೃತ್ಯವನ್ನ ಮಾಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ, ನೀವು ಈ ಕೂಡಲೇ ರಾಜೀನಾಮೆಯನ್ನ ಕೊಟ್ಟು, ನೀವು ಕೊಟ್ಟು ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಇದನ್ನ ಸಿಬಿಐ ತನಿಖೆಗೆ ವಹಿಸಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.